ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ, Varthur Santhosh ತುಂಬಾನೇ ಪ್ರಖ್ಯಾತಿ, ಒಳ್ಳೆ ಹೆಸರು ಮಾಡಿದ್ದಾರೆ, ಸಿಕ್ಕಾಪಟ್ಟೆ ಫೇಮಸ್ ಅಂತ. ಅದೇ ರೀತಿ ಸಾಕಷ್ಟು ಕಾರ್ಯಕ್ರಮಗಳಿಗೆ ಹೋಗುವುದು, ಜನರನ್ನ ಭೇಟಿ ಮಾಡುವುದು, ಆಮೇಲೆ ಗ್ರ್ಯಾಂಡ್ ಓಪನಿಂಗ್ ಹೋಗುವುದು, ಈ ರೀತಿ ಮಾಡ್ತಾ ಇರ್ತಾರೆ. ಅದೇ ರೀತಿ ಇದನ್ನ ಮೆಚ್ಚಿದ್ದಾರೆ ತನಿಷಾ ಅವರು. Benki Thanisha ಅವರು ಕೂಡ ಫೇಮಸ್, ಮತ್ತೆ ವರ್ತೂರ್ ಅವರಿಗಿಂತ ಹೆಚ್ಚಿನ ಫೇಮಸ್ ಆಗೋಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ತನಿಷಾ ಅವ್ರಿಗೂ ಕೂಡ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ, ಇಲ್ಲ ಅಂತಲ್ಲ. ಆದ್ರೆ ವರ್ತೂರ್ ಅವರಿಗೆ ನೆಕ್ಸ್ಟ್ ಲೆವೆಲ್, ರಾಜಕೀಯ ವ್ಯಕ್ತಿಗಳಿಗೆ ಆಗಿರ್ಬೋದು. ಸೊ ಆ ರೀತಿ ಜನ ಸೇರ್ಬಿಡ್ತಾರೆ. ಅಷ್ಟರ ಮಟ್ಟಿಗೆ ಒಂದು ಪ್ರಚಾರ ಇಲ್ಲದೇನೆ ಜನರು ಕೂಡ ಬರ್ತಾರೆ, ಅವರೇ ಪ್ರಚಾರ ಮಾಡ್ತಾರೆ. ಸೊ ಅಷ್ಟರ ಮಟ್ಟಿಗೆ ವರ್ತೂರ್ ಅವರಿಗೆ ಒಂದು ಜನ ಬೆಂಬಲ ಎಲ್ಲವೂ ಕೂಡ ಇದೆ. ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇರುವಂತಹ ವ್ಯಕ್ತಿ ಬಿಗ್ ಬಾಸ್ ಸ್ಪರ್ಧೆ ಅಂದ್ರೆ ಅದುವೇ Varthur Santhosh ಅವರು. Varthur Santhosh ಬಂತು ಅಂದ್ರೆ ಅಲ್ಲಿ ಜನ ಸಾಗರ ಸೇರುತ್ತೆ, ಹೂವಿನ ಹಾರ ಮತ್ತೆ ಸಾಕಷ್ಟು ಸುರಿಮಳೆ, ಹೂವಿನ ಸುರಿಮಳೆಯೇ ಬರುತ್ತೆ. ಸೊ ಅಷ್ಟರ ಮಟ್ಟಿಗೆ ಆಮೇಲೆ Varthur Santhosh ಅವರು ಮಾತನಾಡುವಂತ ಶೈಲಿ, ಭಾಷಣ ಆಗಿರ್ಬೋದು, ಆಮೇಲೆ ಅವರ ಒಂದು ಮೋಟಿವೇಶನ್ ಆಗಿರ್ಬೋದು, ಎಲ್ಲವೂ ಕೂಡ ತುಂಬಾನೇ ಸ್ಫೂರ್ತಿದಾಯಕವಾಗಿರುತ್ತೆ. ಸಿಕ್ಕಾಪಟ್ಟೆ ಜನರಿಗೆ, ಯಂಗ್ಸ್ಟರ್ಸ್ ಗಳಿಗಂತೂ ವರ್ತೂರ್ ಅವರು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಅವರ ಒಂದು ಪರ್ಫಾರ್ಮೆನ್ಸ್ ಗಳು ಕೂಡ ಅದೇ ರೀತಿ ಇರುತ್ತೆ. ಬಿಗ್ ಬಾಸ್ ಮನೆಯೊಳಗಡೆ ನೋಡಿರ್ತೀರ. ಅದೇ ರೀತಿ ಅಲ್ಲಿ ಹೊರಗಡೆ ಹೋದಂತ ಟೈಮ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಮಾತನಾಡ್ತಾರೆ. ಇದನ್ನೆಲ್ಲ ಗಮನಿಸಿದಂತ ತನಿಷಾ ಅವರು ಕೂಡ ಮೆಚ್ಕೊಂಡಿದ್ದಾರೆ. ವರ್ತೂರ್ ಅವರು ನಿಜಕ್ಕೂ ಕೂಡ ಸೂಪರ್, ಅವರ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ನಿಜಕ್ಕೂ ನಮ್ಗಂತೂ ಅಷ್ಟು ಸಿಗೋಕೆ ಸಾಧ್ಯನೇ ಇಲ್ಲ. ಮಾಮೂಲು ಅವರೇನು ಸೆಲೆಬ್ರಿಟಿ ಆದ್ರೂ ಕೂಡ ಒಂದು ಜನಸಾಮಾನ್ಯರಾಗಿ ಇಟ್ಕೊಂಡು ರೈತರಿಗೆ ಎಷ್ಟೊಂದು ಸಪೋರ್ಟ್ ಸಿಗ್ತಾ ಇದೆ, ನಿಜಕ್ಕೂ ಕೂಡ ಖುಷಿ ಆಗುತ್ತೆ ಅಂತ ಕೂಡ ತನಿಷಾ ಅವರು ತಿಳಿಸ್ತಾರೆ. ಪ್ರತಿಯೊಬ್ಬರು.